ಇಳಿಯದೆ ಯಾರೊಳಕು, ಇಳಿಯದೆ ಯಾರೊಳಕು, ತಾಯಿ ಭಾರತಿ ನಿರಂತರ ನಿನಗೆ ರಕ್ತದಾರತಿ. ತಾಯಿ ಭಾರತಿ ನಿರಂತರ ನಿನಗೆ ರಕ್ತದಾರತಿ. ಆಧ್ಯಾತ್ಮವಳಿದಿದೆ, ಮತಾಂಧತೆ ಉಳಿದಿದೆ. ಆಧ್ಯಾತ್ಮವಳಿದಿದೆ, ಮತಾಂಧತೆ ಉಳಿದಿದೆ. ಹರಾಜಿಗಿಟ್ಟಿದೆ ಆರತಿ ತಟ್ಟೆಯಲ್ಲಿ ಭಾರತದ ಮಾನ. ಹರಾಜಿಗಿಟ್ಟಿದೆ ಆರತಿ ತಟ್ಟೆಯಲ್ಲಿ ಭಾರತದ ಮಾನ. ಮಾನವತೆ ಅಳಿದಿದೆ, ಕ್ರೌರ್ಯ ಕೆರೆದಿದೆ. ಮಾನವತೆ ಅಳಿದಿದೆ, ಕ್ರೌರ್ಯ ಕೆರೆದಿದೆ. ಹೆಪ್ಪುಗಟ್ಟಿದೆ ಎಲ್ಲೆಲ್ಲೂ ಸ್ಮಶಾನ ಮೌನ. ಹೆಪ್ಪುಗಟ್ಟಿದೆ ಎಲ್ಲೆಲ್ಲೂ ಸ್ಮಶಾನ ಮೌನ. ಆ, ಆ, ತ್ರೇತೆಯ ಕೊರಳು ದ್ವಾಪರದ ಬೆರಳು ಬಲಿಗೊಂಡರು ತಣಿದಿಲ್ಲ ದಾಹ. ತ್ರೇತೆಯ ಕೊರಳು ದ್ವಾಪರದ ಬೆರಳು ಬಲಿಗೊಂಡರು ತಣಿದಿಲ್ಲ.
ಕಡಲಿನ ಹಾಗೆ ಥರ ಥರನೆ ನಡುಗುತ್ತಿದೆ ಈ ಕಾಡು. ಈ ಬೆಟ್ಟ ವರಲುತ್ತಿವೆ ಪಕ್ಷಿಗಳು. ಕರ್ಕಶವಾಗಿ ಕೇಳಿಸುತ್ತಿದೆ ಬಿದಿರು ಮೇಳೆಗಳ ಸದ್ದು. ಯಾಕೆ ಇದು ಹೀಗೆ? ಪರೀಕ್ಷಿಸಿ ನೋಡಲೇಬೇಕು. ಧೂರ್ತಳಾದ ಪ್ರಕೃತಿಯ ಈ ದುಷ್ಕಾರ್ಯಕ್ಕೆ ಕಡಿವಾಣ ಬಿಡ.
ಇನ್ನೂ ಯೌವನಕ್ಕೆ ಬಾರದವ, ಪಿತೃಕಾರ್ಯಗಳನ್ನು ಮಾಡದವ, ಪಾಪ ಒಂದನ್ನೂ ಅರಿಯದವ ಈ ನನ್ನ ಕಂದ ಈ ರಾಮರಾಜ್ಯವನ್ನು ತೊರೆದು ಯಮರಾಜ್ಯಕ್ಕೆ ಹೊರಟು ಹೋದ.
ನಾನು ನನಗೆ ತಿಳಿದಂತೆ ಯಾವ ಪಾಪವನ್ನು ಮಾಡಿದವನಲ್ಲ, ಎಂದೂ ಅಸತ್ಯ ನುಡಿದವನಲ್ಲ, ಮತ್ತಾವ ಜೀವಿಗೂ ಹಿಂಸೆ ಕೊಟ್ಟವನಲ್ಲ.
ಮಾಡ್ತೀನಿ, ಆಮೇಲೆ ಮಾಡ್ತೀನಿ. 10 ನಿಮಿಷ. 10 ನಿಮಿಷ ಮಾಡ್ತೀನಿ.
ಹೀಗಿರುವಾಗ ಯಾರ ಪಾಪಕ್ಕೆ ಹೀಗೆ ಬಲಿಯಾಗಿದ್ದಾನೆ ನನ್ನ ಮಗ?
ನನ್ನ ಸೀತಾ ಶೋಕವಷ್ಟನ್ನು ಬಡಿದಬ್ಬಿಸಿದ ಆ ದುಃಖಿ ಎಲ್ಲಿದ್ದಾನೆ? ಎತ್ತ ಹೋಗಿದ್ದಾನೆ? ಇತ್ತ ಈ ತೋಟದ ಕಡೆಯಿಂದಲೇ ಕೇಳಿಸಿತಲ್ಲವೇ ಆ ರೋದನ? ನನ್ನ ಬದುಕಿನ ಕಿವಿಗೆ ಯಾವಾಗಲೂ ರೋದನವೇ ಸಂಗೀತವಾಯಿತಲ್ಲವೇ? ಅವತಾರಿಯಾದವನು ಉಣ್ಣಲೇಬೇಕಾದ ಕೂಳಲ್ಲವೇ ಗೋಳು, ಕುಡಿಯುವ ಅಮೃತವಲ್ಲವೇ ಕಣ್ಣೀರು?
ಕುಲದಾಸೆಯನ್ನು ಬಿಡದು ಸರ್ವಜ್ಞ, ಕುಲದಾಸೆಯನ್ನು ಬಿಡದು ಸರ್ವಜ್ಞ.